ಬಣ್ಣ ಬಣ್ಣದ ಹಬ್ಬ ಈ ಹೋಲಿ ಹಬ್ಬ ಅಥವಾ ಹೋಳಿ ಹಬ್ಬ. ವಿಶ್ವದೆಲ್ಲೆಡೆ ಹಿಂದೂಗಳು ಅತ್ಯಂತ ವಿಜೃಂಭಣೆಯಿಂದ ಒಬ್ಬರಿಗೊಬ್ಬರು ಬಣ್ಣವನ್ನು ಎರಚಿ ಸಂತೋಷ ಪಡುವಂತಹ ಹಬ್ಬ ಹೋಳಿ ಹಬ್ಬ. ಇದು ಹೋಳಿ ಹುಣ್ಣಿಮೆಯಂದು ಪ್ರಾರಂಭವಾಗುತ್ತೆ. ಸುಮಾರು ಐದು ದಿನಗಳವರೆಗೆ ನಡೀತಾನೇ ಇರುತ್ತೆ. ಇದಕ್ಕೊಂದು ಆಧ್ಯಾತ್ಮಿಕ ಹಿನ್ನೆಲೆಯುಂಟು. ಹಿಂದೆ ಒಬ್ಬ ಹಿರಣ್ಯಕಶಪು ರಾಕ್ಷಸನಿದ್ದ. ಬ್ರಹ್ಮನನ್ನ ಕುರಿತು ಕಠಿಣವಾದಂತಹ ತಪಸ್ಸನ್ನ ಮಾಡ್ತಾನೆ. ಬ್ರಹ್ಮನಿಂದ ವಿಶೇಷವಾದಂತಹ ವರಗಳನ್ನ ಪಡಿತಾನೆ. ಅದೆಂತಹ ವರ! ನನ್ನ ಜೀವಮಾನ ಪರ್ಯಂತ ಮನುಷ್ಯರಿಂದಾಗಲಿ, ರಾಕ್ಷಸರಿಂದಾಗಲಿ, ಪ್ರಾಣಿ ಪಶು ಪಕ್ಷಿ ಕ್ರಿಮಿ ಕೀಟಗಳಿಂದಾಗಲಿ, ಭೂಮಿ ಆಕಾಶ, ಮನೆಯ ಹೊರಗೆ ಒಳಗೆ ಯಾವುದೇ ಆಯುಧಗಳಿಂದಾಗಲಿ ನನಗೆ ಸಾವು ಬರಬಾರದು ಅನ್ನುವಂತಹ ವರಗಳನ್ನು ಪಡಿತಾನೆ ಆ ಹಿರಣ್ಯಕಶಪು. ಇಂತಹ ವರವನ್ನು ಪಡೆದು ಭೂಲೋಕದಲ್ಲಿ ಅತ್ಯಂತ ದುಷ್ಟ ರಾಜನಾಗಿ ಮೆರಿತಾ ಇದ್ದ. ಇವನು ವಿಷ್ಣುವಿಗೆ ಅತ್ಯಂತ ದ್ವೇಷವನ್ನು ಮಾಡ್ತಾ ಇದ್ದ. ತನ್ನನ್ನೇ ದೇವರು ಅಂತ ಪೂಜಿಸಬೇಕು ಅಂತ ಒತ್ತಾಯ ಮಾಡ್ತಾ ಇದ್ದ. ಪ್ರಜೆಗಳಿಗೆಲ್ಲ ನಾನೇ ದೇವರು ಅಂತ ಹೇಳ್ಕೊಳ್ತಾ ಇದ್ದ. ಈ ಹಿರಣ್ಯಕಶಿಪುವಿಗೆ ಕಯಾದು ಅನ್ನುವಂತಹ ಪತ್ನಿ ಇದ್ಲು. ಪ್ರಹ್ಲಾದನೆಂಬ ಒಬ್ಬನೇ ಒಬ್ಬ ಮಗ ಇದ್ದ. ಅವನಿಗೆ ಸುಮಾರು ಐದು ವರ್ಷ. ಅವನು ಅತ್ಯಂತ ವಿಷ್ಣು ಭಕ್ತನಾಗಿದ್ದ ಆ ಪ್ರಹ್ಲಾದ. ಬಾಲಕನ ಮೇಲೆ ಭಗವಂತನು ಕರುಣೆ ತೋರಿದ್ದ. ತಂದೆಗೆ ಇದು ಸರಿ ಬರ್ತಾ ಇರಲಿಲ್ಲ. ವಿಷ್ಣು ಪೂಜೆ ಮಾಡಬೇಡ ಅಂತ ಎಷ್ಟೋ ಬಾರಿ ಪ್ರಯತ್ನವನ್ನ ಪಡ್ತಾನೆ, ಶಿಕ್ಷೆಯನ್ನ ಕೊಡ್ತಾನೆ, ಅತ್ಯಂತ ಕಠಿಣವಾದ ಶಿಕ್ಷೆಗಳನ್ನು ಕೂಡ ಕೊಡ್ತಾನೆ. ಪತ್ನಿಗೆ ಹಿಂಸಿಸಿ ಮಗನಿಗೆ ಬುದ್ಧಿ ಹೇಳುವಂತೆ ಹೇಳಿದರೂ ಕೂಡ ಯಾವುದೇ ರೀತಿಯಿಂದನೂ ಪ್ರಹ್ಲಾದ ಸುಧಾರಿಸೋದಿಲ್ಲ, ವಿಷ್ಣುವಿನ ಸ್ಮರಣೆಯನ್ನ ಬಿಡೋದೇ ಇಲ್ಲ.
ಈ ಹಿರಣ್ಯಕಶಿಪುವಿಗೆ ಒಬ್ಬ ದುಷ್ಟ ತಂಗಿ ಇದ್ಲು. ಅವಳ ಹೆಸರು ಹೋಲಿಕಾ. ಇವರಿಬ್ಬರೂ ಸೇರಿ ಒಂದು ಯೋಜನೆಯನ್ನ ಮಾಡ್ತಾರೆ. ಅದರ ಪ್ರಕಾರ ಹೋಲಿಕಾ ಧಗಧಗ ಉರಿಯುತ್ತಿರುವಂತಹ ಬೆಂಕಿಯ ಒಳಗೆ ಕೂತ್ಕೊಳ್ತಾಳೆ. ಅವಳಿಗೆ ಬೆಂಕಿ ಯಾವುದೇ ರೀತಿಯಿಂದನೂ ಕಷ್ಟ ಕೊಡ್ತಾ ಇರೋದಿಲ್ಲ. ಅಂದರೆ ಅಗ್ನಿದೇವನನ್ನ ಒಲಿಸಿಕೊಂಡ್ಬಿಟ್ಟಿದ್ಲು ಆ ಹೋಲಿಕಾ. ಅದರ ಜೊತೆಗೆ ಇನ್ನೊಂದು ವಿಶೇಷ ಅಂದರೆ ಅವಳ ಮೈ ಮೇಲೆ ಬೆಂಕಿ ತಗುಲದೇ ಇರುವಂತಹ ವಸ್ತ್ರವನ್ನು ಹಾಕೊಂಡು ಕೂತ್ಕೊಂಡಿದ್ಲು. ಹಿರಣ್ಯಕಶಿಪು ತನ್ನ ಮಗನಿಗೆ ಶಿಕ್ಷೆ ಕೊಡಬೇಕು ಅಂತ ಸಹೋದರಿಯ ತೊಡೆಯ ಮೇಲೆ ಕೂತ್ಕೊಳ್ಳುವಂತೆ ಹೇಳ್ತಾನೆ. ಆಗ ಪ್ರಹ್ಲಾದ ಓಂ ನಮೋ ನಾರಾಯಣಾಯ ನಮಃ, ಓಂ ನಮೋ ನಾರಾಯಣಾಯ ನಮಃ ಅಂತ ಸ್ಮರಣೆಯನ್ನು ಮಾಡ್ತಾ ಹೋಲಿಕಾಳ ಮೇಲೆ ಕೂತ್ಕೊಳ್ತಾನೆ. ಭಗವಂತ ವಿಷ್ಣುವಿನ ಕರುಣೆಯಿಂದ ಹೋಲಿಕಾಳ ವಸ್ತ್ರ ತಪ್ಪಿ ಪ್ರಹ್ಲಾದನ ಮೈ ಮೇಲೆ ಬೀಳುತ್ತೆ. ವಿಷ್ಣುವಿನ ವಕ್ರದೃಷ್ಟಿ ಹೋಲಿಕಾಳ ಮೇಲೆ ಬೀಳುತ್ತೆ. ಇದರಿಂದ ಭಕ್ತ ಪ್ರಹ್ಲಾದನಿಗೆ ಯಾವುದೇ ಅಪಾಯ ಕೂಡ ಆಗಲಿಲ್ಲ. ಅದೇ ಬೆಂಕಿಯಲ್ಲಿ ಹೋಲಿಕಾ ಸುಟ್ಟು ಬೂದಿಯಾಗ್ತಾಳೆ. ಕೆಟ್ಟದ್ದನ್ನು ನಾಶ ಮಾಡಿ ಒಳ್ಳೆಯ ಕಾರ್ಯವನ್ನ ಮಾಡುವ ಸೂಚಕವಾಗಿ ಹೋಳಿ ಹಬ್ಬವನ್ನ ನಮ್ಮ ಭಾರತ ದೇಶದಲ್ಲಿ ಆಚರಣೆಯನ್ನ ಮಾಡ್ತೇವೆ ಬಂಧುಗಳೇ. ಕಾಮನ ಹುಣ್ಣಿಮೆ ಪ್ರತಿ ವರ್ಷ ವಸಂತ ಋತುವಿನಲ್ಲಿ ಬರುತ್ತೆ. ಅದರಿಂದ ಇದನ್ನ ಹೋಲಿ ಹುಣ್ಣಿಮೆ ಅಥವಾ ಹೋಳಿ ಹುಣ್ಣಿಮೆ ಅಂತ ಕೂಡ ನಾವು ಕರಿತೀವಿ. ಹಿರಣ್ಯಕಶಿಪುವಿನ ತಂಗಿ ಹೋಲಿಕೆ ಒಬ್ಬ ರಾಕ್ಷಸಿ. ಇವಳು ಮಕ್ಕಳನ್ನ ಕೊಲ್ತಾ ಇದ್ಲು. ಪ್ರಹ್ಲಾದನ ಕಾರಣದಿಂದ ಅವಳು ಬೆಂಕಿಯಲ್ಲಿ ದಹನವಾದ ದಿನವನ್ನ ಹೋಳಿ ಹುಣ್ಣಿಮೆ ಅಥವಾ ಹೋಲಿಕೆ ಹುಣ್ಣಿಮೆ ಅಂತ ಕೂಡ ಕರೀತಾರೆ. ಕಾಮ ಅಥವಾ ಬಯಕೆ ಒಂದು ಮಿತಿಯಲ್ಲಿದ್ದರೆ ಚೆನ್ನಾಗಿರುತ್ತೆ. ಮಿತಿ ಮೀರಿದರೆ ಮನುಷ್ಯನಲ್ಲಿರುವಂತಹ ಮಾನಸಿಕ, ಶಾರೀರಿಕ ಹಾಗೂ ಬೌದ್ಧಿಕವಾದ ಮನೆಗಳನ್ನು ದಹಿಸುವ ಹಬ್ಬವೂ ಕೂಡ ಇದಾಗಿದೆ. ಎಲ್ಲ ಯುಗದಲ್ಲೂ ಶ್ರೀಕೃಷ್ಣನು ರಾಧಾ ರುಕ್ಮಿಣಿಯರ ಜೊತೆ ಬಂಧು ಬಾಂಧವರಿಂದೊಡಗೂಡಿ ಈ ಹಬ್ಬವನ್ನ ಕಾಮನ ಬಿಲ್ಲಿನ ಸಂಕೇತವಾದ ಬಣ್ಣಗಳನ್ನು ಒಬ್ಬರಿಗೆ ಒಬ್ಬರು ಎರಚಿಕೊಳ್ಳುವುದರ ಮೂಲಕ ಸಂಭ್ರಮದಿಂದ ಆಚರಣೆಯನ್ನ ಮಾಡ್ತಾ ಇದ್ರು.
ಹಾಡುಗಳನ್ನು ಹಾಡೋದು, ನೃತ್ಯವನ್ನು ಮಾಡೋದು, ಕೋಲಾಟ ಆಡೋದು, ಹೀಗೆ ಎಲ್ಲವೂ ಮೇಳೈಸಿದ ಸಂಭ್ರಮದ ಈ ಹಬ್ಬವನ್ನು ದೇಶದೆಲ್ಲೆಡೆ ಆಯಾ ಪ್ರಾಂತ್ಯಕ್ಕನುಸಾರವಾಗಿ, ಆಯಾ ಊರಿಗೆ ಅನುಸಾರವಾಗಿ ಬೇರೆ ಬೇರೆ ರೀತಿಯಲ್ಲೂ ಕೂಡ ಆಚರಣೆಯನ್ನು ಮಾಡ್ತಾರೆ. ಸಂಭ್ರಮವೆಲ್ಲ ಮುಗಿದ ನಂತರ ಒಂದು ಅಗ್ನಿಕುಂಡದಂತೆ ರಚಿಸಿ ಅದರಲ್ಲಿ ಕೆಟ್ಟದ್ದನ್ನು ಹಾಕಿ ಸುಟ್ಟು ಬೂದಿ ಮಾಡುವಂತೆ ಪ್ರಕ್ರಿಯೆ ಕುರಿತಾದದ್ದೇ ಈ ಹೋಲಿ ಹುಣ್ಣಿಮೆ ಅಥವಾ ಹೋಳಿ ಹುಣ್ಣಿಮೆ ಅಥವಾ ಹೋಳಿ ಹಬ್ಬ ಆಗಿದೆ ಬಂಧುಗಳೇ. ಈ ಹಬ್ಬದಲ್ಲಿ ಸರ್ವರು ಆನಂದವನ್ನು ಪಡ್ತಾರೆ. ಕಾಮ, ಕ್ರೋಧ, ಮದ, ಮತ್ಸಗಳನ್ನು ಭಸ್ಮ ಮಾಡುವಂತಹ ಹಬ್ಬ ಇದು. ಕೆಲವರು ಮನೆಯಲ್ಲಿ ಕಾಮನನ್ನ ಪೂಜಿಸಿ ಸಂಜೆ ಅಥವಾ ಮಧ್ಯಾಹ್ನ ಸುಟ್ಟು ಭಸ್ಮ ಮಾಡ್ತಾರೆ. ಅದರಲ್ಲಿ ತಮ್ಮಲ್ಲಿರುವಂತಹ ಕೆಟ್ಟ ಯೋಚನೆಗಳನ್ನು ಭಸ್ಮವಾಗಲಿ ಅಂತ ಆ ಭಗವಂತನಲ್ಲಿ, ಆ ವಿಷ್ಣುವಿನಲ್ಲಿ ಪ್ರಾರ್ಥನೆಯನ್ನ ಮಾಡ್ತಾರೆ. ಇದರಿಂದ ಅವರ ಕಷ್ಟಗಳು ಪರಿಹಾರವಾಗ್ತವೆ. ಈ ಒಂದು ಹೋಳಿ ಹಬ್ಬದ ದಿವಸ ಆ ವಿಷ್ಣುವಿನಲ್ಲಿ ಪ್ರಾರ್ಥನೆಯನ್ನ ಮಾಡಿ. ನಿಮ್ಮಲ್ಲಿರುವಂತಹ ಕಾಮ, ಕ್ರೋಧ, ಮದ, ಮತ್ಸರ, ಮೋಹ, ಲೋಭಗಳು ಅಗ್ನಿಯಲ್ಲಿ ಆಹುತಿಯಾಗಿ ಬಿಡಲಿ. ನಿಮ್ಮಲ್ಲಿ ಜ್ಞಾನೋದಯವಾಗಲಿ, ಭಗವಂತನ ಕೃಪೆ ಉಂಟಾಗಲಿ ಅಂತ ಪ್ರಾರ್ಥನೆಯನ್ನ ಮಾಡ್ಕೊಳ್ಳಿ. ಶಾಂತಾಕಾರಂ ಭುಜಗಶಯನಂ ಪದ್ಮನಾಭಂ ಸುರೇಶಂ ವಿಶ್ವಾಧಾರಂ ಗಗನಸದೃಶಂ ಮೇಘವರ್ಣಂ ಶುಭಾಂಗಂ ಲಕ್ಷ್ಮೀಕಾಂತಂ ಕಮಲನಯನಂ ಯೋಗಿಭಿರ್ಧ್ಯಾನಗಮ್ಯಂ ವಂದೇ ವಿಷ್ಣುಂ ಭವಭಯಹರಂ ಸರ್ವಲೋಕೈಕನಾಥಂ. ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್. ಸರ್ವರಿಗೂ ಹೋಳಿ ಹಬ್ಬದ ಶುಭಾಶಯಗಳು. ಸರ್ವೇ ಜನಾಃ ಸುಖಿನೋ ಭವಂತು. ಸಮಸ್ತಾ ಲೋಕಾಂ ಸುಖಿನೋ ಭವಂತು.